ಅಲ್ಲೇ ಬಹುಮಾನ ಐತಿ.
ಯಾರು ಶಾಶ್ವತವಾಗಿರ್ತಾರಪ್ಪ ಅಂತಂದ್ರ, ಈ ಭೂಮಿ ಮೇಲೆ ಯಾರು ಶಾಶ್ವತವಾಗಿರ್ತಾರಂದ್ರ ಮುತ್ತೆ ಏನಲ್ಲ.
ನಂಬಿಕೆ ಇಟ್ಟು ದುಡಿದ್ರ ನಂಬಿದವರ ಮನೆಯಲ್ಲಿ ಸಂಬನಾಗಿ ದುಡಿತೀನಿ ಅಂತ ಹೇಳಿ ನಮ್ಮ ಮುತ್ಯ.
ಈ ಭೂಮಿ ಮೇಲೆ ಜೊಳ್ಳು ಜೊಟ್ಟೊಂದು ಹಾರತೈತಿ, ಜೊಳ್ಳು ಜೊಟ್ಟೊಂದು ಹಾರತೈತಿ.
ಈಗ ನೀವು ಆಗಲೇ ಒಂದು ಮಳಿದ ಒಂದು ಉದಾಹರಣೆ ಹೇಳಿದೆ ನಿಮ್ಗೆ. ಒಂದು ಹಳ್ಳಿ ಐತಿ ಇಲ್ಲಿ, ನಿಮಗೂ ಗೊತ್ತೈತಿ.
ಈ ಭೂಮಿ ಮೇಲೆ ಗಟ್ಟಿ ಕಾಳೊಂದು ಉಳಿತೈತಿ.
ನೀವು ಬರ್ ಬಬಲಾದಿಗೆ ಬರ್ತಂದ ಆ ಊರ್ ಮೇಲೆ ಹಾದು ಬರ್ತೀರಿ ನೀವು.
ಗಟ್ಟಿ ಕಾಳುಗಳು ಯಾವಪ್ಪ?
ಆ ಹಳ್ಳಿಗೆ ಏನಾಗಿತ್ತಪ್ಪ ಅಂದ್ರ ಒಟ್ಟ ಮಳಿನೇ ಇದ್ದಿದ್ದಿಲ್ಲ,
ದಾನ, ಧರ್ಮ, ಪರೋಪಕಾರ, ನನ್ನವರು ತನ್ನವರು, ಯಪ್ಪ ಎನ್ನ ಧರ್ಮಕ್ಕೆ ಯಾರು ತಲೆ ಬಾಗ್ತಾರೋ, ದೇವರನ್ನ ಯಾರು ನಂಬ್ತಾರೋ, ಇವೆಲ್ಲ ಗಟ್ಟಿ ಕಾಳುಗಳು.
ಒಟ್ಟ ಮಳಿನೇ ಇದ್ದಿದ್ದಿಲ್ಲ. ಊರಿನ ಹಿಂಗೆಲ್ಲ ಇವ್ರು ಇರ್ತಾರಲ್ಲ ಹಿರಿಯರು, ಏನ್ ಮಾಡಿದ್ರತ್ತ, ಮುತ್ಯ ಒಂದ್ ಯಾವ್ದೋ ಊರಿಗೆ ಬಿಕ್ಸಕ್ ಹೊಂಟಿದ್ದಂತ, ಯಾವ್ದೋ ಊರಿಗೆ ಬಿಕ್ಸಕ್ ಹೊಂಟಿದ್ದಂತ.
ಇನ್ನು ಜೊಳ್ಳು ಯಾವಪ್ಪ ಅಂದ್ರ ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ,
ಹೋಗುವಂತ ಟೈಮ್ನ್ಯಾಗ ಹಿಂಗೆಲ್ಲ ಹಿರಿಯರು ಗುಡಿಯಾಕ ಕೂತಿದ್ರತ್ತ.
ದೇವರ ಧ್ಯಾನ ಮಾಡೋದಿಲ್ಲ, ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೋದಿಲ್ಲ, ಗುರುವಿಗೆ ಹಣೆ ಹಚ್ಚಿ ನಮಸ್ಕರಿಸೋದಿಲ್ಲ, ನೀವೆಲ್ಲ ಜೊಳ್ಳಾಗಿ ಹೊಕ್ಕಿರೋ ಮಕ್ಕಳ್ರೆ ಅಂತ.
ಈ ಬೌಲಾದೇವ್ರು ಬಂದವರು ಮತ್ತೆ ಮಳಿ ಕೊಡ್ತಾರನ್ನ ಕೇಳು ಅಂತಂದ್ರತ್ತ. ಕುದುರೆ ತಗೊಂಡು ಹೊಂಟಿದ್ರಂತ. ಸದಾಶಿವಪ್ಪನವ್ರ ನಮ್ಮ ಗ್ರಾಮಕ್ಕೆ ಒಟ್ಟ ಮಳಿನೇ ಇಲ್ಲ, ನಮ್ಮ ಊರಿಗೆ ಒಟ್ಟ ಮಳಿನೇ ಇಲ್ಲ, ನೀವು ಮಳಿ ಕೊಡ್ತೀರೇನ ಅಂತ ಕೇಳಿದಂತ.
ಗಾಳಿಗೆ ಹೆಂಗ ಜೊಳ್ಳು ಜೊಳ್ಳು ಹಾರೋಕವಲ್ಲ, ಇವು ಜೊಳ್ಳಾಗಿ ಹಾರೋಕವ ಅಂತ. ಇವತ್ತ ಈ ಮಳಿ ಬೆಳಿ ಸಂಬಂಧ ಸಾಕಷ್ಟು ಜನ ಅಂಗಲ ಹಚ್ಚಕತ್ತಾರ ಮಳಿ ಬರ್ಲಿ ಅಂತೇಳಿ.
ಅವಂಗ ಬಿಟ್ಟಿರ್ದಪ್ಪ ಮ್ಯಾಲಿನ ಅವಂಗ ಅಂದ್ರತ್. ಅಲ್ರಿ ಮೂರ್ ಲೋಕದ ಗಂಡ ನೀವು ಅಂದ ಹೇಳಿದ್ರಂತ.
ಯಾಕೆ ಒಳಗ ಮುಂದಿನ ದಿನಮಾನ ಒಳಗ ದಿನಮಾನ ಹೆಂಗ್ ಬಂದತ್ತಪ್ಪ ಅಂದ್ರ ಅಪ್ಪಗ ಅಪ್ಪ ಅನ್ನೋದಿಲ್ಲ ಅಂತ ಯಾರು,
ಆಯ್ತು ನಿಮ್ಗ ನಾ ಮಳಿ ಕೊಡ್ತೇನು, ಮಳಿ ಕೊಡ್ತೇನ, ನನಗೇನ್ ಕೊಡ್ತೀರಿ ನೀವು ಅಂತ ಕೇಳಿದಂತ. ಅವಾಗ ಹಿರಿಯರು ಏನಂದ್ರತ್ತ, ನಮ್ಮ ಕಡೆ ಎಟ್ಟಾಕತ್ತಾಟ ಒಂದು ಕಪ್ಪು ಕಾಣಿಕೆ ಕೊಡ್ತೇನೆ ನಿನಗ ಅಂದ್ರತ್ತ.
ಹಡದ ಅಪ್ಪಗ ಅಪ್ಪ ಅನ್ನೋದಿಲ್ಲ ಯಾರು. ಯಾಕತ್ತಂದ್ರ ಎಲ್ಲಾ ಮೊಬೈಲ್ ಯುಗ ಬಂದ್ಬಿಟ್ಟತ್ ಈಗ.
ಆಗಿನ ಕಾಲದಾಗ ಕಪ್ಪು ಕಾಣಿಕೆ ಕೊಡ್ತಂತ. ಆಯ್ತು ಹೋಗ್ಬಿಡಂದತ್ ನಿನ್ ಕೈ ಮಾಡಿ, ಹೊತ್ತು ಮುಗುಳದ ಗಂಗಾ ಸಾಕಟ್ಟು ಹರಿತಾಳ ಹೋಗಿ ನಿನಗಂದತ್.
ನೀ ಸಾವಿರ ರೂಪಾಯಿ ಕೊಟ್ಟೆ ಅಷ್ಟ ಅಪ್ಪ, ಮೊಬೈಲ್ ಕೊಡ್ತಿದ್ದೆ ಅಷ್ಟ ಅಪ್ಪ, ಇಲ್ಲಿ ನಮ್ಮ ಅಪ್ಪ ಅಲ್ಲ ಅಂತಾರ.
ಇಷ್ಟಂದ ಕುದುರೆ ತಗೊಂಡು ತನ್ನ ಹಳ್ಳಿಗೆ ಬಿಕ್ಸಕ್ ಹೋದತ್ತ.
ಅವ್ರನ್ನ ಯಾರು ಕೆಡಿಸ್ಯಾರಲ್ಲ, ಯಾರು ಕೆಡಿಸ್ಯಾರು?
ಹೋದಂತ ಹೋದಂತ ಎರಡರ ದಿವಸ ಅಲ್ಲಿದ್ದಂತ.
ನಾವು ಆಗಲೇ ಹೇಳಿದ ಮುತ್ತೆ ಅಲ್ಲ, ಕೆಟ್ಟಿತೋ ಲೋಕ ಕೆಟ್ಟಿತೋ ಇಂಥ ಉಪದೇಶಗಳು.
ಇಲ್ಲಿ ಏನು ವರವು ಕೊಟ್ಟಿದ್ದಲ್ಲ ಈ ಗ್ರಾಮಕ್ಕ, ಸಂಜೆ ಗಂಟೆ ಕರಿ ಮಾಡಾಗಿ ಮಳಿ ಬಿದ್ರ ಹಳ್ಳ ಕೊಳ್ಳ ಎರಡು ದಿವಸ ಹರ್ಕೊಂಡು ಹೋದ್ವತ್ತ, ನೀರು ನಿರಂತರವಾಗಿ ಹರ್ಕೊಂಡು ಹೋದ್ವು ಅಂತ.
ತಂದೆ ತಾಯಿಗಳು ಮೊಬೈಲ್ ಕಡಿಮೆ ಯೂಸ್ ಮಾಡಿದಂದ್ರ ಮಗನೂ ಕಡಿಮೆ ಯೂಸ್ ಮಾಡ್ತಾನೆ. ತಾಯಿ ಇದ್ದಕ್ಕೆ ಮೊಬೈಲ್ ಕಡಿಮೆ ಯೂಸ್ ಮಾಡಿದಂದ್ರ ಮಗಳು ಕಡಿಮೆ ಯೂಸ್ ಮಾಡ್ತಾಳು.
ಮುಂದ ಎರಡು ದಿವಸ ಗಂಟೆ ಭಿಕ್ಷಾ ಮುಗಿಸಿತ್ತಾಗ ಬಂದತ್ತ.
ಇವೆರಡೂ ಕುದುರೆ ಚಲೋ ಇರ್ಲಿಕ್ಕತ್ತಂದ್ರ ಟಾಂಗ ಹೆಂಗ್ ಜಕ್ಕೊಂಡ್ ಹೋಕತ್ ಮುಂದೆ ಮುಂದೆ ಪಲ್ಟಿ ಆಕತಿ.
ಕುದುರೆ ತಗೊಂಡ ಎಲ್ಲಿ ನಿಂತಿದ್ದ ಅಲ್ಲಿ ನಿಂತಿದ್ದಂತ. ಕೇಳಿದಂತ ಹಿರಿಯಾರನ.
ಅದಕ್ಕೆ ಮೊದಲು ನಾವು ಮಕ್ಕಳಿಗೆ ಹೇಳೋಕ್ಕಿಂತ ಮುಂಚೆ ಮೊದಲು ನಾವು ಸುದ್ದಿರ್ಬೇಕು,
ಹಿರಿಯರು ಮಳಿ ಆದ ಗದ್ದಲದಾಗ ಖುಷಿ ಒಳಗೆಲ್ಲ ಮರ್ತ ಬಿಟ್ಟಾರ.
ಆಮೇಲೆ ಇನ್ನೊಬ್ರಿಗೆ ಹೇಳ್ಬೇಕು.
ಮರ್ತ ಬಿಟ್ಟಾರ ಯಾಕೆ ಭಾಳ ಮಳಿ ಇಲ್ಲ, ಮಳಿ ಕೊಟ್ಟಾನ ಖುಷಿ ಒಳಗೆ ಎಲ್ಲಾರದವ್ರು ಮರ್ತ ಬಿಟ್ಟಾರ.
ಅಂದಾಗ ಸಾರ್ಥಕ ಆಕತಿ. ಆ ಮಗು ಹೊಳ್ ನಿಮ್ಗೆ ಏನಾರ ಕೇಳ್ತದ್ರ ಕ್ವಶನ್, ಅವಾಗ ಉತ್ತರ ಇರುವುದಿಲ್ಲ.
ಹಿಂಗ ಸಭಾದಾಗ ಕೂತ್ರಂತ ಹಿರಿಯರು.
ಅವಾಗ ಅದು ಬಂದ್ರ ದೂರಿಂದ ಕಾಲ್ ಬಿದ್ದು ನಮಸ್ಕಾರ ಮಾಡಿ ಯಪ್ಪ ನಿನ್ನ ಆಶೀರ್ವಾದ ಅಂತಿದ್ರ.
ಮತ್ ಬಬಲಾದೇವ್ರು ಮಾತಾಡ್ಬೇಕಂದ್ರೆ ಮೊದಲು ಮುತ್ಯಾನ ಪ್ರಸಾದ ತಗೊಂಡ ಮಾತಾಡ್ತಾರೆ.
ಆದ್ರ ದುರ್ದೈವ ಇವತ್ತೊಬ್ರು ಯಾರೋ ಸಾಧು ಸತ್ಪುರುಷರು ಯಾರಾದ್ರೂ ಬಂದ್ರ ಮೊದಲು ಕೇಳೋದೇನು, ಯಾವ ಜಾತಿ ಅವನೇ ಅಂತ,
ಪ್ರಸಾದ ಅಂದ್ರೆ ಇದ ತೀರ್ಥನ ತನ್ನ ಜೋಳಿಯಾಗಿಂದ ತೆಗೆದು ಪ್ರಸಾದ ತೆಗೆದ ನಾಲ್ಕು ಮಂದಿ ಯಾರ್ಯಾರು ಹಿರಿಯರು ತಗೋತಿರ ತಗೋರ ಕೊಟ್ರತ್ತ.
ಯಾವ ಜಾತಿ ಅವನೇ ಅಂತ ಕೇಳ್ತಾರ,
ಸ್ವಲ್ಪ ತಗೋಬೇಕಲ್ಲ ಮುತ್ಯಾನ ಆಶೀರ್ವಾದ.
ಯಾವ ಊರ್ ನಿಂದು.
ಬಬಲಾದೇವ್ರ ಮಾತು ಯಾವಾಗ ಕರೆ ಬರ್ತಾವಂದ್ರ ಮುತ್ಯಾನ ಪ್ರಸಾದ ಒಳಗೆ ಹೋತಂದ್ರೆ ಇದ್ದದಿಲ್ಲಾರ ಹೊರಗೆ ಬರ್ತೈತೆ.
ಅದಕ್ಕ ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ. ಶರಣರ ಒಂದು ಪಾದ ಇಟ್ರ ಗ್ರಾಮ ಪವಿತ್ರ ಆಕತ್ತ ಅನ್ನೋದು ಅರಿವಿಲ್ಲ ಯಾರಿಗೂ.
ಬಬಲಾದಿಗೆ ಬರ್ತೀರಿ, ಏ ಬಬಲಾದಿ ಮುತ್ಯಾನ ಹೇಳಿ ಮೊದಲು ದೇವ್ರಿಗೆ ಹಾಕೋದಿಲ್ಲ, ಅಂತರಂಗ ದೇವ್ರಿಗೆ ಹಾಕೋತೀರಿ.
ಯಾರ್ ನೀನು, ಎಲ್ಲಿಂದ ಬಂದಿ, ಯಾಕೆ ಬಂದಿ, ಯಾವ ಜಾತಿ, ಇದನ್ನ ಅದಕ್ಕೆ ಶರಣರ ಮಂದಿಗೆ ಮರುವ ತಿಳಿಲಿಲ್ಲ.
ಯಾಕಂತಂದ್ರ ಕಟ್ಟಿ ಮ್ಯಾಗ ಹತ್ತಿ ಅತ್ತಾಗಿತ್ತಾಗ
ಗುರು ಹೇಳಿದ್ರು, ಗುರು ಹೇಳಿದ್ರು ಯಾರಿಗೂ ಅದನ್ನ ತಯಾರಿಲ್ಲ.
ಎಲ್ಲ ಬರ್ತಾರ.
ಆ ಗುರುವಿನ ವಾಕ್ಯ ಪಾಲಿಸದೆ ಹೋದ್ರೆ ಇಂಥ ಒಂದು ಕಂಟಕಕ್ಕೆ ಬಂದು ಕುಂದಿರ್ತೀವಿ.
ಮುಂದಿಂದ ಏನ್ ಬರ್ತಾರ ಗೊತ್ತನ? ಬಾಯಿಗೆ ಬಾಯಿಜಾಳಿಗೆ ಬರ್ತೈತೆ, ಇದು ಯಾರಿಗ್ ಗೊತ್ತಿತ್ತು? ಎಲ್ಲ ಹಿರಿಯರು ಮಾತಾಡ್ತಿದ್ರ, ಏ ಇನ್ನೂ ಕಾಲ್ಮಾನ ಬ್ಯಾರೆ ಆಯ್ತು, ಬಬಲಾದೇವ್ರು ಹೇಳ್ಯಾರ ಬಾಯಿಗೆ ಬಾಯಿಜಾಳಿಗೆ ಅಂದ್ರೆ ಎಂತಾದ್ ಬರ್ತೈತಿ ಅಂತ ನಗ್ತಿದ್ರ.
ಸರಿಯಾದ ಟೈಮಿಗೆ ಮಳೆ ಆಗುದಿಲ್ಲ, ಮಳೆ ಬೆಳೆ ಬರುವುದಿಲ್ಲ. ಗುರುವಿನ ವಾಕ್ಯ ಪಾಲಿಸದೆ ಹೋದ್ರೆ ನಾವಿನ್ನೂ ಕೆಡಕನ್ನ ಅನುಭವಿಸ್ಬೇಕಾಕತಿ.
ಯಾವಾಗ ಕರೋನಾದ ಬಂದ ನೂರು ರೂಪಾಯಿ ಕೊಟ್ಟು ಹಾಕೊಂಡ್ರಲ್ಲ, ಇದ ಮಾಸ್ಕ್ ಬಾಯಿಗೆ ಬಾಯಿಜಾಳಿಗೆ.
ಯಾಕಂತಂದ್ರ ಇರ್ಬೋದು, ಲೇಟ್ ಆದ್ರೂ ಅದು ಫಲ ಕೊಟ್ಟ ಕೊಡ್ತದ.
ಜಗತ್ತಿಗೆ ಕೀಲಿ ಬೂತತ ಮಕ್ಕಳ್ರೆ ಅಂತ ಹೇಳಿದ. ಜಗತ್ತಿಗೆ ಏನ್ ದ್ವಾರ ಬಾಗಿಲ ಇದ್ರು ಅಕ್ಷಿ ಬಾಗಿಲ ಇದ್ರು ಕೀಲಿ ಹಾಕಕ್ಕಂತ ಕೇಳಿದ್ರತ್ತ. ಲಾಕ್ಡೌನ್ ಆಗಿ ಎಲ್ಲಾರು ಮನ್ಯಾಗ ಕೂತ್ರು, ಇದ ಕೀಲಿ ಹಾಕಿದ.
ಬಬಲಾದವ್ರ ಮಾತು ಹೇಳ್ಯಾನ ಗೊತ್ತೈತನ? ಕಟ್ಟಿಕಲ್ ಕಟ್ಟಿಗೆ ಮಕ್ಕಳ್ರಿ ಅಂತ ಹೇಳ್ಯಾನ, ಕಟ್ಟಿಕಲ್ ಕಟ್ಟಿಗೆ ಅಂತ ಹೇಳ್ಯಾನ.
ಎಲ್ಲ ದೇವರ ಪೂಜೆ ನಿಲ್ಲುತ್ತಾ ಬರ್ತೈತೆ.
ಗುರು ಹಿರಿಯರು ಹಾಕಿಕೊಟ್ಟಂತ ಮಾರ್ಗದರ್ಶನ, ತಂದೆ ತಾಯಿಗಳು ಹಾಕಿಕೊಟ್ಟಂತ ಮಾರ್ಗದರ್ಶನ, ಇವೆಲ್ಲ ನಾವು ಅವ್ರು ಹಾಕಿಕೊಟ್ಟ ಮಾರ್ಗದರ್ಶನದಾಗ ಹೋದಿವಂದ್ರ ಮುಂದೊಂದು ದಿನಮಾನದಾಗ ಒಳ್ಳೆ ಮಾನವನಾಗಿ ನಾವು ಕಾಣ್ತೀವಿ.
ಮಹಾಮಾರಿ ಸಂದರ್ಭದೊಳಗೆ ಮಂದಿರ, ಮಸೀದಿ, ಚರ್ಚ್, ಗುಡಿ, ಗುಂಡಾರ ಎಲ್ಲ ಸಂಪೂರ್ಣ ಬಂದದು. ಅವ ಇದು ಈಗ ಆಕತ್ತೈತಿ. ಒಮ್ಮೆ ಹಿಂಗ ಬಬಲಾದಿ ಮಠದೊಳಗೆ ದಾಸೋಹ ನಡೀತಂತ, ದಾಸೋಹ, ಊಟದ ದಾಸೋಹ.
ಅದನ್ನು ಹೊರತುಪಡಿಸಿ ನಮ್ದ ನಾವು ಮಾಡಕ್ ಹೋದಿವಂದ್ರ ಅದಕ್ಕೆ ಯಶಸ್ಸು ಕಾಣೋದಿಲ್ಲ.
ಭಕ್ತರು ಊಟ ಹಾಕ್ಸಿದ್ರಂತ, ಊಟ ಹಾಕ್ಸಿದ್ರಂತ ನಡೆದಿತ್ತಂತ ಪಂಕ್ತಿ ಹಂಗ ಹೋಳ್ಗಿ ಹುಗ್ಗಿ ಅನ್ನ ಸಾರು ನಡೆದಿತ್ತಂತ.
ಅದಕ್ಕ ದೇವರ ಮೇಲೆ ಎಷ್ಟು ನಂಬಿಕೆ ಇಡ್ತೀರಲ್ಲ ಅದು ಸತ್ಯ ಆಗಿ ಆಗ್ತದೆ. ಆದ್ರ ಒಂದು ನೆನಪಿಟ್ಕೋರಿ, ಯಾರ್ಯಾರು ಏನೇನೋ ಮಾಡ್ಬೋದು.
ಭಕ್ತರು ಅವ್ರವ್ರ ತಂದ
ಆದ್ರ ನಾ ನೋಡ್ತೀನಲ್ಲ ಬಬಲಾದ್ಯಾಗ ಎಷ್ಟೋ ಜನ ರೈತರು ಬಂದು ಕಣ್ಣೀರ್ ಹಾಕ್ತಾರ.
ಅಲ್ಲಿ ಹೊಳಿ ಗಂಗೋನ್ ಕಡೆ ಹೋಗಿ ಐದ್ ಕೊಡ ಸಾಲ ತಗೊಂಬ, ಐದ್ ಕೊಡ ಕಡ ತಗೊಂಬ ಅಂದತ್.
ಒಬ್ಬ ಯಾವ್ರೆ ಬೋರ್ ಹಾಕಕತ್ತಂದ್ರ ಮರುದಿವ್ಸ ಬಂದ್ರೆ ಲಿಂಬಿಕಾಯಿ ಇಟ್ಟ,
ಐದ್ ಕೊಡ ಹೋದ ಹೊಳಿ ಗಂಗೋಗ್ ಹೋಗಿ ಐದ್ ಕೊಡ ನೀರ್ ತುಂಬ್ಕೊಂಬಂದ್ರ.
ಅವ ಕಬ್ಬು ಒಂಟನ್ ಹೆಚ್ಚಿಗೆ ಬೆಳೆದಂದ್ರ ಲಿಂಬಿಕಾಯಿ ಬಿತ್ತ. ಯಾಕೆ ಹಾಕತತ್ತಿದೆಲ್ಲ?
ಎಲ್ಲಿ ಹೊಳಿಯಿಂದ ಬಬಲಾದಿ ಬರುಮಟ ಗಂಗವ್ವಿದ್ಲ ಕೊಡದಾಗ.
ಒಂದು ನೆನಪಿಟ್ಕೋರಿ, ಇನ್ನೊಬ್ಬರ ತಲೆ ಮ್ಯಾಗ ಕಾಲಿಟ್ಟು ನಾವು ಶ್ರೀಮಂತ ಹಾಕಿವಂದ್ರ ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಬರ್ತದ ಮಕ್ಕಳ್ರಿ ಅಂತ ಹೇಳಿ.
ಅದ ಬಬಲಾದಿ ಮಠದೊಳಗ ಭಕ್ತರಿಗೆ ಹಾಕ್ಬೇಕಂದ್ರ ತುಪ್ಪ ಆತತ್. ಇಂಥ ಪವಾಡಗಳು ಯಾವುದಿಲ್ಲ ಅಂತ ಬರ್ತಿ ಅದನ್ನ ಮಾಡಿ ತೋರಿಸ್ತಾರ ಅವ್ರು.
ಕರೋನಾದ ರೊಕ್ಕ ಉಳಿಸ್ತಾನೆ ಯಾರನ್ರಿ?
ಮೂರು ಲೋಕದ ಲೆಕ್ಕ ಬಲಿಯಾಗ ಸಿಕ್ಕೈತಿ, ಬಲ್ಲವ್ರು ಹೇಳ್ಬೇಕು.
ರೊಕ್ಕವ ಗಳಿಸಿರಿ ಮಕ್ಕಳೇ, ದಿಕ್ ಪಾಲಾಗಿ ಹೋದಿರೋ ಮಕ್ಕಳ್ರಿ ಅಂತ ಹೇಳಿ.
ಮೂರು ಲೋಕದ ಲೆಕ್ಕ ಬಲಿಯಾಗ ಸಿಕ್ಕೈತಿ.
ಕರೋನಾದ ರೊಕ್ಕಕ್ಕೆ ರೊಕ್ಕನು ಹೋತ್, ಜೀವಕ್ ಜೀವಾನು ಹೋತ್, ಮನುಷ್ಯ ದಿಕ್ಕು ಪಾಲಾಗಿ ಅಡ್ಡಾಡುವಂತ ದಿನಮಾನ ಬತ್ತು, ಯಾರು ಉಳಿಯುದಿಲ್ಲ.
ಈ ಮೂರು ಲೋಕ ಅಂದ್ರೆ ಯಾವುದು? ಸ್ವರ್ಗ, ನರಕ, ಯಾತಾಳ, ಪಾತಾಳ. ಇವ್ ಏನ್ ಲೆಕ್ಕ ಅದಾವಲ್ಲ, ಮೂರು ಲೋಕದ ಲೆಕ್ಕ ಬಲಿಯಾಗ ಸಿಕ್ಕೈತಿ.
ಅದಕ್ಕೆ ಇರುವಷ್ಟು ದಿನ ನಾ ಹೇಳೋದೇನಪ್ಪಾ ಅಂತಂದ್ರ, ಎಲ್ಲಾರ ರೀತಿ ಯಪ್ಪ ಎನ್ನ ಅನ್ಕೋತ ಹೋದ್ರ ನಾಲ್ಕು ದಿವಸ ಸ್ವತಂತ್ರವಾಗಿ ಬದುಕಿದೀವಿ ಅಂದ್ರ, ಎಲ್ಲಾರ್ಗು ತಲೆ ಬಗ್ಗಿ ನಡೆದ್ರ ನಾಲ್ಕು ದಿವಸ ತೊಡೆ ಬದುಕುತ್ತೀವಿ.
ಬಲ್ಲವ್ರು ಅಂದ್ರೆ ಯಾರು? ಆ ಒಳಗ್ ಕೂತವ್ರೆ ಹೇಳ್ಬೇಕದನ್ನ, ಸಾಕ್ಷಾತ್ ದೇವ್ರೇ ಹೇಳ್ಬೇಕದನ್ನ. ಅವ್ರಲ್ಲಂತ ಶಕ್ತಿ ಐತೆ.
ಮತ್ತ ನಾ ಅಂತ ಮೆರೆದ್ರ, ನಾ ಅನ್ನೋ ಅಹಂಲೆ ಮೆರೆದ್ರ, ನಾ ಅಂದವ್ರ ಗಂಡ ಮೂರು ಲೋಕದ ಗಂಡ ಸದಾಶಿವ ಮುತ್ಯ ಕೂತಾನ, ಯಾರನ್ನು ಬಿಡುದಿಲ್ಲ.
ಆ ಶಕ್ತಿ ಇದ್ದಲೇ ಸಿಗುದಿಲ್ಲ. ಯಾವಪ್ಪ ಅಂದ್ರ ಒಂದು ಮರಣ, ಒಂದು ಮಳಿ, ಯಾರ ಕೈಯಾಗೂ ಇಲ್ಲ. ಸಾಕ್ಷಾತ್ ನಿಂಗಮ್ಮ ತಾಯಿ ಕಣ್ ತೆಗಿಬೇಕು, ಸಾಕ್ಷಾತ್ ಸದಾಶಿವಪ್ಪ ಕಣ್ ತೆಗಿಬೇಕು, ಚಂದ್ರೋ ತಾಯಿ ಚಿಕ್ಕೈ ಮುತ್ಯ ಕಣ್ ತೆಗೆದ್ರ ಮಳಿ ಸಾಕಷ್ಟು ಹರಿದೋಕತಿ.
ಮಾಡ್ಬೇಕು, ಹೆಂಗ ಮಾಡ್ಬೇಕು? ಕೆಟ್ಟಿತೋ ಲೋಕ ಕೆಟ್ಟಿತೋ, ಕೆಟ್ಟಿತೋ ಲೋಕ ಕೆಟ್ಟಿತೋ, ಇಂಥ ಉಪದೇಶ ಹೇಳುವ ಉಳಗ ಮಂದಿಯಿಂದ ಕೆಟ್ಟಿತೋ ಲೋಕ ಕೆಟ್ಟಿತು.
ಒಂದ ಸಣ್ಣ ಉದಾಹರಣೆಪ್ಪ, ಏನಪ್ಪಾ ಅಂತಂದ್ರ ಒಂದ್ ಹಳ್ಳಿ ಐತಿ ಇಲ್ಲಿ.
ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ, ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ, ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ, ಕತ್ತಿಗಳಾದಾರು ಕಡಿಯಾಟಕ್ಕೆಲ್ಲ ಅಂತೇಳಿ.
ಈಗ ನೀವ್ ಹೆಂಗ್ ಏನ್ ಕರ್ಸಿದ್ರಲ್ಲ ಈಗ ಆ ಗ್ರಾಮಕ್ಕೆ ಕೊಟ್ಟ ಇದು ನಿಜವಾದ ಬಬಲಾದಿದ್ ಹೆಂಗೈತಪ್ಪ ಅಂದ್ರ ಕಾಲಜ್ಞಾನ ನೋಡದದ್ದು ನಡೆದೈತಿ, ನಡೆದದ್ದು ಕರೆ ಐತಿ.
ನಾನು ಉಪದೇಶ ಮಾಡ್ತೀನಿ ಅಂತಂದ್ರ, ನಾನು ಉಪದೇಶ ಮಾಡ್ತೀನಿ ಅಂತಂದ್ರ ನಿಮ್ಗೆ ತಿಳಿಸಿ ಹೇಳುವಂತ ಒಂದು ಮಾರ್ಗದರ್ಶನ ನೀಡುವಂತ ಶಕ್ತಿ ಇತ್ತಂದ್ರ ನಾನು ಉಪದೇಶ ಮಾಡ್ಬೇಕು, ಹೌದಲ್ಲ?
ಇವ್ರ ಮಾತುಗಳು ಹೆಂಗಪ್ಪ ಅಂದ್ರ ಕರಿ ಕಲ್ಮ್ಯಾ ಬಿಳಿಗೆರಿ ಇದ್ದಂಗೆ. ಆಕತ್ತಂದ್ರ ಆಕತಿ, ಇಲ್ಲಂದ್ರ ಇಲ್ಲ ಇಲ್ಲ. ಈಗ ಮಳಿ ಬೆಳೆ ಸಂಬಂಧ ಕರ್ಸಿದ್ರಿ, ಆದ್ರೂ ಸಾಕ್ಷಾತ್ ಸದಾಶಿವಪ್ಪ ಅದ ನೋಡೋದು ಅಂದ್ರೆ ನಿಮ್ಗೆ ಗುರ್ತನ ತೋರಿಸ್ಕೊಟ್ಟ.
ಉಪದೇಶ ಮಾಡ್ಬೇಕು. ಅದನ್ನು ಬಿಟ್ಟು ನಾನು ನನ್ನಲ್ಲಿ ಅದೊಂದು ತಾಕತ್ತ ಇಲ್ಲಪ್ಪ, ಶಕ್ತಿನೇ ಇಲ್ಲ ಅಂತಂದ್ರ ಹೇಳಕ್ ಹೋದ್ರ ಆಗುದಿಲ್ಲ.
ನಿನ್ನೆ ಮಳೆ ಆತಿಲ್ಲ, ನಿನ್ನೆ ಆತಿಲ್ಲ. ಅದಕ್ಕ ಸದಾಶಿವ ಮುತ್ಯ ನೀವು ಒಟ್ಟರು ನೆನದ್ರಿ, ಒಟ್ಟರು ನೆನದ್ರಿ ಮಳಿ ಆಗ್ಲಿ.
ಅದಕ್ಕ ಉಪದೇಶ ಹೆಂಗ್ ಮಾಡ್ಬೇಕಪ್ಪ ಅಂದ್ರ ಅಳದು ತೂಗಿ ಜನರ ಮನ.